ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಕಿಚಡಿ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕರಿಬೇವು ಮತ್ತು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಮೂಂಗ್ ದಾಲ್ ಹೆಸರುಬೇಳೆ ಅಂತೀವಲ್ಲ, ಅದನ್ನು 1¼ ಕಪ್ಪನ್ನು ತೊಗೊಂಡಿದ್ದೀನಿ. ಅದೇ ಮೆಷರ್ಮೆಂಟಲ್ಲಿ ರೈಸನ್ನು ಕೂಡ 1¼ ಕಪ್ ತೊಗೊಂಡು ಅದೆರಡನ್ನೂ ನೀರಲ್ಲಿ ವಾಶ್ ಮಾಡಿ ಹಾಗೆ ಇಟ್ಕೊಂಡಿದ್ದೀನಿ. ನಂತರ ನಾನು ಇದನ್ನೀಗ ಕಿಚಡಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಬೇಗ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕಿಬಿಟ್ಟು, ಜೀರಿಗೆ ಚಟ್ಪಟ ಅಂದ ತಕ್ಷಣ ಕರಿಬೇವು ಹಾಕಿ, ಆನಂತರ ಬ್ಯಾಡಗಿ ಮೆಣಸನ್ನು ಹಾಕಿ, ಅದಾದ ನಂತರ ಅದಕ್ಕೆ ನಾವು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಿಯನ್ನ ತುಂಬ ಫ್ರೈ ಮಾಡ್ಕೊಳ್ಳೋದು ಬೇಡ, ಟ್ರಾನ್ಸ್ಪರೆಂಟ್ ಆಗೋ ಥರ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಆನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಬಿಡಿ. ನಾನು ತುಂಬ ದಿವಸ ಆಗಿಬಿಟ್ಟಿತ್ತು ಕಿಚಡಿ ಮಾಡೇ ಇರಲಿಲ್ಲ. ಸೊ ಈಗ ಬೆಂಗಳೂರಲ್ಲಿ ಮಳೆ ಬೇರೆ ಎಲ್ಲ ಬೀಳ್ತಾ ಇದೆ. ಸೊ ಈ ಟೈಮಲ್ಲಿ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೋಸ್ಕರ ಕಿಚಡಿನ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ವೆಜಿಟೇಬಲ್ಸ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ, ಬರೀ ಟೊಮೆಟೊ ಮತ್ತು ಆನಿಯನ್ ಹಾಕಿ ಮಾಡ್ತಾಯಿದ್ದೀನಿ. ಕೆಲವು ಇದಕ್ಕೆ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗಡ್ಡೆ ಈ ಥರನೂ ಹಾಕ್ತಾರೆ. ಬಟ್ ಯೂಶ್ವಲಾಗಿ ನಾನು ಕಿಚಡಿ ಮಾಡ್ಬೇಕಾದ್ರೆ ಏನೂ ತರಕಾರಿ ಯೂಸ್ ಮಾಡಿಲ್ಲ, ಬರೀ ಇಷ್ಟೇ ಹಾಕಿ ಮಾಡ್ತೀನಿ. ಸೊ ನಿಮ್ಮನೆ ನೀವು ಜಾಸ್ತಿ ಯೂಸ್ ಮಾಡಬೇಕು ತರಕಾರಿ ಅಂತ ಇದ್ದರೆ ತರಕಾರಿನ ಆ್ಯಡ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಸೊ ಆನಿಯನ್ನು ಫ್ರೈ ಆಗ್ತಿದ್ದಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಅಚ್ಚ ಖಾರ ಪುಡಿ ನಾನು ಯೂಸ್ ಮಾಡಿದ್ದೀನಿ. ನಿಮ್ಮನೆ ಖಾರ ತಕ್ಕಾಗಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಖಾರ ಪುಡಿನ ಅದನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಜೀರಿಗೆ ಪೌಡ್ರ್ ಕೂಡ ಹಾಕ್ಕೊತಾ ಇದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ ಗರಂ ಮಸಾಲೆ ಪೌಡ್ರ್, ಯಾಕಂದರೆ ಜೀರಿಗೆ ಪೌಡ್ರ್ ಯೂಸ್ ಮಾಡಿದ್ದೀನಲ್ಲ ಅದೇ ಘಮ ಘಮ ಅಂತ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಗರಂ ಮಸಾಲೆ ಪೌಡ್ರ್ ಏನು ಯೂಸ್ ಮಾಡ್ಕೊಂಡಿಲ್ಲ. ಈಗ ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೊಬೇಕು. ನಾನು ಚಿಕ್ಕ ಸೈಜಲ್ಲಿ 2 ಟೊಮೆಟೊನ ತೊಗೊಂಡಿದ್ದೀನಿ. ದೊಡ್ಡ ಮೀಡಿಯಮ್ ಸೈಜ್ ಆ ಥರ ಏನೋ ದೊಡ್ಡ ಸೈಜು ಟೊಮೆಟೊ ಇದ್ದರೆ ಒಂದಿದ್ರೂ ಸಾಕು. ಟೊಮೆಟೊನ ಸ್ವಲ್ಪ ಬಾಡಿಸ್ಕೊಂಡಾದ ನಂತರ ಇದಕ್ಕೆ ನಾವು ಏನು ಹೆಸರುಬೇಳೆ ಮತ್ತು ರೈಸನ್ನು ತೊಳೆದು ಇಟ್ಕೊಂಡಿದ್ವಲ್ಲ ಅದನ್ನು ಈಗ ಇದಕ್ಕೆ ಹಾಕ್ಕೊಬೇಕು. ಹಾಕಿಬಿಟ್ಟು ನಾನು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಒಂದು ಕಾಲು ಒಂದು ಕಾಲು ಇದು ತೊಗೊಂಡಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ 4 ಗ್ಲಾಸ್ ನೀರಾಗೋ ಥರ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಆನಂತರ ನಾನು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 3 ವಿಸಿಲ್ನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ನೀರು ಹಾಕ್ಕೊಬೇಕು, ಇದು ನೀರು ಕಡಿಮೆ ಆಗುತ್ತೆ. ನಾ ಜಾಸ್ತಿ ನೀರು ಯಾಕೆ ಹಾಕಿಲ್ಲ ಅಂದರೆ ಕುಕ್ಕರಿಂದ ನೀರು ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ, ಆವಾಗ ಬೇಳೆ ಮತ್ತು ಅಕ್ಕಿ ಅನ್ನೋದು ನೀಟಾಗಿ ಬೆಂದಿರಲ್ಲ. ಅದಕ್ಕೋಸ್ಕರ ನಾನು ಆ ಚಿಕ್ಕ ಗ್ಲಾಸಲ್ಲಿ 4 ಗ್ಲಾಸ್ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ಸೊ ಈಗ ಒಂದು ಸಲ 3 ವಿಸಿಲ್ ಬಂದಾದ ತಕ್ಷಣ ಮತ್ತೆ ಅದಕ್ಕೆ ನೀರು ಹಾಕ್ಕೊಂಡು ಮತ್ತೆ ಕುದಿಸ್ಕೊಬೇಕು. ನೋಡಿ ಈಗ ಬೆಂದಿದೆ ಅನ್ನ ಮತ್ತು ಬೇಳೆ. ಇದಕ್ಕೆ ಪುನಃ ನಾನು 2 ಗ್ಲಾಸ್ ನೀರು ಹಾಕಿಬಿಟ್ಟು ಆನಂತರ ಉಪ್ಪು ನೋಡಿ, ಉಪ್ಪು ಕಡಿಮೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಪುನಃ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೂ ಒಂದೆರಡು ವಿಸಿಲ್ ಹಾಕ್ಕೊತೀನಿ. ಆವಾಗ ಇನ್ನೂ ಚೆನ್ನಾಗಿ ಮೆತ್ತಗೆ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ನೀವು ಇದನ್ನು ಸಪ್ರೇಟಾಗಿ ಬಾಣಲಿಯಲ್ಲೂ ಮಾಡ್ಬೋದು, ಬಟ್ ಅದು ತುಂಬ ಟೈಮ್ ತಗೊಳುತ್ತೆ. ಹೆಸರು ಬೇಳೆ ಏನಂದರೆ ಬೇಗ ಬುಡ ಅಂಟ್ಕೊಂಡ್ಬಿಡುತ್ತೆ, ಸೊ ಕರಟೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಮಾಡ್ಕೊತೀನಿ.
ಸೊ ಈಗ ಕರೆಕ್ಟಾಗಿ ನೀರು ಕನ್ಸಿಸ್ಟೆನ್ಸಿ ಇದೆ. ಇದನ್ನೀಗ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಹಾಕ್ಕೊಂಡ್ರೆ ಸಾಕು. 2 ವಿಸಿಲ್ ಹಾಕ್ಕೊಂಡಾದ ತಕ್ಷಣ ಅದನ್ನು ಓಪನ್ ಮಾಡಿ ನೋಡಿದಾಗ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಮತ್ತೆ ಪುನಃ ಬಿಸಿ ಮಾಡಬೇಕಂತ ಏನೂ ಇಲ್ಲ. ಸೊ ನೋಡಿ, ಈಗ 2 ವಿಸಿಲ್ ಆಗಿದೆ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ನೋಡಿ. ಜಾಸ್ತಿ ದಪ್ಪನೂ ಆಗಿಲ್ಲ, ತುಂಬ ತೆಳ್ಳಗೂ ಆಗಿಲ್ಲ, ಕರೆಕ್ಟಾಗಿದೆ. ಸೊ ನೀರಳತೆನೂ ಕೂಡ ಕರೆಕ್ಟಾಗಿದೆ. ಇದೇ ಥರ ಹಾಕಿದ್ರೆ ಕರೆಕ್ಟ್ ಇದೇ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಬಿಸಿ ಬಿಸಿ ಕಿಚಡಿಗೆ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you.